ಸರ್, ಎರಡು ಸಾವಿರದ ಹದಿನೈದನೇ ಇಸ್ವಿಲಿ ಕಾಂತರಾಜು ಅವರವರ ಅಧ್ಯಕ್ಷತೆಯಲ್ಲಿ ಒಂದು ಜಾತಿ ಗಣತಿ ನಡೆದು ಅದು ವರದಿಯನ್ನು ಸರ್ಕಾರ ಕೊಟ್ಟಿದ್ದಾರೆ. ಆ ಒಂದು ವರದಿ ಆಧಾರದ ಮೇಲೆ ಇದೀಗ ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆ ಅಂತೇಳಿ ಜಯಪ್ರಕಾಶ್ ಹೆಗಡೆಯವರು ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿಯ ಆಧಾರದ ಮೇಲೆ ಜಾತಿ ಗಣತಿಯನ್ನು ಜಾರಿ ಮಾಡುವಂತಹ ಒಂದು ಪ್ರಕ್ರಿಯೆಗೆ ಸರ್ಕಾರ ಮುಂದಾಗಿದೆ. ಆದರೆ ನನಗೆ ಲಭ್ಯ ಇರತಕ್ಕಂಥ ಮಾಹಿತಿ ಮತ್ತು ದಾಖಲಾತಿ ಪ್ರಕಾರ ಏನು ಎರಡು ಸಾವಿರದ ಹದಿನೈದನೇ ಇಸ್ವಿಲಿ ಜಾತಿ ಗಣತಿ ವರದಿ ಇತ್ತು, ಆ ವರದಿಗೆ ಅಂದಿನ ಅಧ್ಯಕ್ಷರಾದಂಥ ಕಾಂತರಾಜು ಅವರು ಸಹಿಯನ್ನು ಮಾಡಿಲ್ಲ ಮತ್ತು ಸರ್ಕಾರಕ್ಕೆ ಅದನ್ನು ವರದಿಯನ್ನು ಸಲ್ಲಿಸೂ ಇಲ್ಲ. ಹಾಗಾಗಿ ಅದೊಂದು ಅನಧಿಕೃತವಾದಂಥ ಮತ್ತು ಈ ಇದೀಗ ಲಭ ನಾವು ಸಾಮಾಜಿಕ ಜಾಲತಾಣ ನೋಡಿದಾಗ ಯಾರ ಮನೆಗೂ ಕೂಡ ಜನತೆ ಗಣತಿಯವರು ಬಂದಿರಲಿಲ್ಲ, ಮಾಹಿತಿ ಮತ್ತೆ ಪ ಪಡ್ಕೊಂಡಿರಲಿಲ್ಲ ಮತ್ತು ದಾಖಲಾತಿ ಸಹಿ ಪಡೆದಿಲ್ಲ ಅಂತೇಳಿ ಮಾಹಿತಿ ಕೂಡ ಬರ್ತದೆ. ಸೊ ಇದನ್ನೆಲ್ಲ ನೋಡಿದಾಗ ಇದೊಂದು ಸುಳ್ಳು ಒಂದು ದಾಖಲಾತಿಗಳ ಆಧಾರದ ಮೇಲೆ ಒಂದು ಸುಳ್ಳು ಸಮೀಕ್ಷೆ ಮಾಡಿದರೆ ಅನ್ನೋ ಅನುಮಾನ ಬಂದಿದ್ದರಿಂದ ನಾನು ಈ ವರದಿಯ ಬಗ್ಗೆ ಒಂದು ನೈ ವರದಿಯ ನೈಜತೆ ಬಗ್ಗೆ ಒಂದು ವಿಚಾರಣೆ ನಡೆಸಿ ಕ್ರಮ ಕೈಗೊಳ್ಳಿ ಅಂತೇಳಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಮುಖ್ಯ ಕಾರ್ಯದರ್ಶಿಗೆ ಒಂದು ಮನವಿ ಪತ್ರವನ್ನು ಕಳಿಸಿದ್ದೆ. ಆದರೆ ಇವತ್ತಿನವರೆಗೂ ಕೂಡ ಅದ್ರ ಬಗ್ಗೆ ನನಗೆ ಯಾವುದೇ ಒಂದು ಮಾಹಿತಿ ಏನಾಗಲಿ ಅಥವಾ ಒಂದು ಸ್ಪ ಒಂದು ಸ್ಪಷ್ಟೀಕರಣವಾಗಲಿ ಏನೂ ಕೊಟ್ಟಿಲ್ಲ. ಅದೆಲ್ಲ ಮುಚ್ಚಿಟ್ಟು ಸೊ ಏನು ಸುಳ್ಳು ದಾಖಲೆಗಳ ಆಧಾರದ ಮೇಲೆ ಈ ಜಾತಿ ಗಣತಿಯನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ಈಗ ಈಗಿನ ಆಯೋಗದ ಅಧ್ಯಕ್ಷರಾದ ಜಯಪ್ರಕಾಶ್ ಹೆಗಡೆ ಅವರಿಗೆ ಒಂದು ಸ್ಪಷ್ಟೀಕರಣ ಕೇಳಿ ಮನವಿ ಸಲ್ಲಿಸಿದ್ದೀನಿ. ಅವರು ಹದಿನೈದು ದಿವಸ ಒಳಗಡೆ ಮನವಿಯನ್ನು ಕೊಡದೇ ಇದ್ದರೆ ಸೊ ನಾನು ಕ ಕಾನೂನು ಪ್ರಕಾರ ಈ ಸುಳ್ಳು ಜಾತಿ ಪ ಸಮೀಕ್ಷೆಯನ್ನು ಮಾಡಿರ್ತಕ್ಕಂಥ ವಿರುದ್ಧ ಮತ್ತು ಆ ಸುಳ್ಳು ವರದಿಯನ್ನು ಇಟ್ಕೊಂಡು ಜಾರಿ ತರುವ ಒಂದು ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡಿರುವಂತಹ ಸಿದ್ದರಾಮಯ್ಯ ಮತ್ತು ಇತರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡೋಕ್ಕೆ ನಾನು ನಿರ್ಧಾರ ಮಾಡಿದ್ದೀನಿ. ಸೊ ಮೊದಲಿಗೆ ಪೊಲೀಸ್ ಠಾಣೆ ದೂರು ದಾಖಲು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅವರು ದಾಖಲು ಮಾಡ್ತಾ ಇದ್ದಾಗ ಸೊ ಮಾನ್ಯ ನ್ಯಾಯಾಲಯದ ಮೂಲಕ ದಾಖಲು ಮಾಡಿಸಿ ಕ್ರಮ ಕೈಗೊಳ್ಳೋಕ್ಕೆ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಒಂದು ಹತ್ತು ಅಂಶಗಳ ಬಗ್ಗೆ ಮಾ ಒಂದು ಸ್ಪಷ್ಟೀಕರಣ ಕೇಳಿದ್ದೀನಿ. ಸೊ ಜನ ಜನಗಣತಿಯನ್ನು ಯಾವಾಗ ಮಾ ಯಾವ ದಿನಾಂಕದಿಂದ ಯಾವ ದಿನಾಂಕದಿಂದ ಮಾಡಿದ್ದಾರೆ, ಆ ಒಂದು ವರದಿಗೆ ಜೈಪ ಇವರು ಕಾಂತರಾಜು ಸಹಿ ಮಾಡಿದ್ರ, ಅವ್ರು ಯಾಕೆ ಸಹಿ ಮಾಡಿಲ್ಲ, ಆ ಸಹಿ ಮಾಡದೇ ಇರೋಂಥ ವರದಿ ಹೇಗೆ ಅಧಿಕೃತವಾಗುತ್ತೆ, ಆ ಅಧಿಕೃತವಲ್ಲದ ಒಂದು ವರದಿಯನ್ನು ಇಟ್ಕೊಂಡು ನೀವು ಹೇಗೆ ಈ ವರದಿಯನ್ನು ಕೊಟ್ಟಿದ್ದೀರಾ, ಇದು ಮತ್ತು ಈ ರೀತಿ ಹಲವಾರು ಒಂದು ಹತ್ತು ಅಂಶಗಳ ಬಗ್ಗೆ ಅವರಿಗೆ ಸ್ಪಷ್ಟೀಕರಣವನ್ನು ಕೇಳಿದ್ದೀನಿ.
ಅಲ್ಲ, ಸಹಿ
ಮಾಡಿಲ್ಲ, ಸರ್ಕಾರಕ್ಕೆ ಸಲ್ಲಿಸಿಲ್ಲ ಅಂತೇಳಿ ನಾನು ದಾಖಲಾತಿ ಇದೆ. ಅವ್ರು ಏನು ಉತ್ತರ ಕೊಡ್ತಾರೆ ಅದನ್ನು ನೋಡಿಕೊಂಡು ಆ ನಂತರ ದಾಖಲಾತಿನ ನಾನು ಬಿಡುಗಡೆ ಮಾಡ್ತೀನಿ.
ನಿಮ್ಮ ಹತ್ರ.
ಇದೆಲ್ಲ ಅಶಾಂತಿ ಉಂಟಾಗುತ್ತೆ ಸರ್, ಇದು ಸುಳ್ಳು ಸರ್. ಯಾರು ನಾವು ಯಾರೂ ಕೂಡ ಜಾತಿ ಗಣತಿ ಮಾಡಬಾರ್ದು ಅಂತ ಹೇಳ್ತಿಲ್ಲ, ಅದ್ರ ಮೇಲೆ ಕ್ರಮ ತಗೊಳ್ಬಾರ್ದು. ಆದರೆ ನೀವು ಸರಿಯಾದ ರೀತಿಯಲ್ಲಿ ದಾ ದಾಖಲಾತಿಗಳನ್ನು ಸಂಗ್ರಹ ನಿಜವಾದ ಸಂಗ್ರಹ ಮಾಡಿ, ನಿಜವಾದ ಮಾಹಿತಿಗಳನ್ನು ಸಂಗ್ರಹ ಮಾಡಿ, ನಿಜವಾದ ವಾಸ್ತವಾಂಶನ ತಿಳ್ಕೊಂಡು ಆ ನಂತರ ಕ್ರಮ ತಗೊಳ್ಳಿ. ಆದರೆ ಮತ್ತೆ ಇನ್ನೊಂದು ಏನಂದರೆ, ಇದು ಎರಡು ಸಾವಿರದ ಹದಿನೈದು ನಡೆದ ಜಾತಿ ಗಣತಿ ಅಂತ ಅವರೇ ಹೇಳ್ತಾರೆ. ಹತ್ತು ವರ್ಷದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಜಾತಿ ಹುಟ್ಟು ಸಾವು ಎಲ್ಲ ಜಾತಿಗಳು ಕೂಡ ಹುಟ್ಟು ಸಾವುಗಳಾಗ್ತವೆ. ಆ ಹುಟ್ಟು ಸಾವುಗಳಾದ್ರ ಮೇಲೆ ಸಂಖ್ಯೆಗಳಲ್ಲಿ ವ್ಯತ್ಯಾಸಗಳಾಗ್ತವೆ. ಮತ್ತು ಅದರಲ್ಲಿ ಸಾಕಷ್ಟು ಜನ ಶ್ರೀಮಂತರಾಗಿರ್ ಬಡವರಾಗಿರ್ತಾರೆ, ಬಡವರಾಗಿ ಶ್ರೀಮಂತರಾಗಿರ್ತಾರೆ. ಹಲವಾರು ಬದಲಾವಣೆ. ಹತ್ತು ವರ್ಷಗಳ ಸುದೀರ್ಘ ಸಮಯ, ಒಂದು ವರ್ಷ ಎರಡು ವರ್ಷ ಪರವಾಗಿಲ್ಲ ಅಲ್ಲ ಸರ್.
ಅಲ್ಲ, ಹತ್ತು
ವರದಿ ಕೊಟ್ಟಿದ್ದು ವರದಿಗೆ ಸೈನೇ ಮಾಡಿಲ್ಲ ಅಂತಂದಮೇಲೆ ಅದು ಅಧಿಕೃತ ಹೇಗಾಗುತ್ತೆ?
ಎರಡು ಸಾವಿರದ.